ಎಲ್ಲರಿಗೂ ನಮಸ್ಕಾರ. ಭಾನುವಾರದ ಅತಿ ಮಹತ್ವದ ಸುದ್ದಿ ಅದು ಪ್ರಧಾನಿ ನರೇಂದ್ರ ಮೋದಿಯವರು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದು. ಇದು ಹಲವು ದೃಷ್ಟಿಯಿಂದ ಬಹಳ ಮಹತ್ವದ್ದು. ಒಂದು, ಎನ್ ಆರ್ ಸಿ ಮತ್ತು ಪೌರತ್ವ ತಿದ್ದುಪಡಿ ಕಾನೂನಿನ ವಿವಾದ, ದೇಶದಲ್ಲಿ ಭುಗಿಲೆದ್ದ ಪ್ರತಿಭಟನೆ, ಹಿಂಸಾಚಾರ, ಈ ಎಲ್ಲ ಬೆಳವಣಿಗೆಗಳ ನಡುವೆ ಪ್ರಧಾನಿ ಇವತ್ತು ಮಾತನಾಡಿದರು. ಭಾರೀ ಸಂಖ್ಯೆಯಲ್ಲಿ ಜನ ಸಮೂಹ ಸೇರಿತ್ತು. ದೆಹಲಿಯ ಚುನಾವಣೆಯ ಹಿನ್ನೆಲೆಯಲ್ಲಿ ಚುನಾವಣೆಯನ್ನು ಚುನಾವಣಾ ಪ್ರಚಾರ ಭಾಷಣವನ್ನು ಪ್ರಾರಂಭಿಸಿದಂತೆ ಅವರು ಮಾತನಾಡಿದರು. ಅವರ ಮಾತಿಗೆ ಮಧ್ಯೆ ಮಧ್ಯ ಜಯಘೋಷಗಳು ಕೇಳ್ತಾ ಇದ್ವು. ಮೋದಿ ಜೈ ಜೈ ಅನ್ನುವ ಮಾತು ಕೇಳಿಬರ್ತಾ ಇತ್ತು. ಸುಮಾರು ನೂರು ನಿಮಿಷಗಳ ಕಾಲ ಪ್ರಧಾನಿ ನರೇಂದ್ರ ಮೋದಿ ಸಾರ್ವಜನಿಕರನ್ನ ಉದ್ದೇಶಿಸಿ ಭಾಷಣ ಮಾಡಿದರು. ಮೊದಲ ಭಾಗದಲ್ಲಿ ಅವರು ದೆಹಲಿಗೆ ಸಂಬಂಧಪಟ್ಟ ಹಾಗೆ ಮಾತನಾಡಿದರು. ದೆಹಲಿಯ ಅಭಿವೃದ್ಧಿ ಏನಿದೆ, ಔಟರ್ ರಿಂಗ್ ರೋಡ್ ಮಾಡಿದ್ದು ತಾವು ಮಾಡಿದ್ದನ್ನು ಹೇಳಿದರು. ಯಥಾ ಪ್ರಕಾರ ದೆಹಲಿ ಸರ್ಕಾರವನ್ನು ಅವರು ಅಟ್ಯಾಕ್ ಮಾಡಿದ್ರು, ದಾಳಿ ಮಾಡಿದರು. ಸೊ ಹಾಗೆ ದಾಳಿ ಮಾಡುವ ಸಂದರ್ಭದಲ್ಲೂ ಕೂಡ ದೆಹಲಿಯ ನೀರಿನ ಸಮಸ್ಯೆಯನ್ನು ಪ್ರಮುಖವಾಗಿ ಪ್ರಸ್ತಾಪಿಸಿದ್ರು. ನೀರಿನ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ ಅಂದರು. ತಾವು ರಸ್ತೆಗಳನ್ನು ಹೇಗೆ ಮಾಡಿದ್ವಿ ದೆಹಲಿಯಲ್ಲಿ, ಇಂತಹ ಮಾತುಗಳು ಅವರ ಭಾಷಣದ ಮೊದಲ ಭಾಗದಲ್ಲಿ ಇತ್ತು. ಇದಾದ ಮೇಲೆ ಮೋದಿಯವರು ಇವತ್ತಿನ ಪ್ರಸಕ್ತ ಪರಿಸ್ಥಿತಿಯನ್ನು ಪ್ರಸ್ತಾಪ ಮಾಡಿದರು. ಪೌರತ್ವ ಕಾನೂನು ಮತ್ತು ಎನ್ ಆರ್ ಸಿಯ ಬಗ್ಗೆ ಅವರು ಮಾತನಾಡಿದರು. ಹೀಗೆ ಮಾತನಾಡುವ ಸಂದರ್ಭದಲ್ಲಿ ಅವರು ಬಹುಮುಖ್ಯವಾಗಿ ಕಾಂಗ್ರೆಸ್ ಮೇಲೆ ದಾಳಿ ನಡೆಸಿದರು. ಎನ್ ಆರ್ ಸಿಯನ್ನು ತಂದಿದ್ದು ಕಾಂಗ್ರೆಸ್ ಪಕ್ಷವೇ ಆಗಿತ್ತು, ಅದರ ಉದ್ದೇಶ ಆಗಿತ್ತು ಅಂತ ಹೇಳ್ತಾ ಇದ್ದಕ್ಕಿದ್ದ ಹಾಗೆ ಒಂದು ಮಹತ್ವದ ಮಾತನ್ನು ಆಡ್ಬಿಟ್ರು ಮೋದಿ. ಅದೇನು, ಎನ್ ಆರ್ ಸಿ ಬರ್ತಾ ಇದೆ ಅಂತ ಯಾರು ಹೇಳಿದ್ದು ನಿಮಗೆ ಅನ್ನುವ ಮಾತನ್ನು ಆಡ್ಬಿಟ್ರು. ಆ ಮೂಲಕ ಬಿ ಜೆ ಪಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಏನು ಭರವಸೆ ಇತ್ತು, ನಂತರ ಗೃಹ ಸಚಿವ ಅಮಿತ್ ಶಾ ಏನು ಮಾತನಾಡಿದ್ರು ಅದಕ್ಕೆ ವ್ಯತಿರಿಕ್ತವಾದ ಮಾತು ಪ್ರಧಾನಿ ಅವರ ಬಾಯಿಂದ ಬಂದುಬಿಡ್ತು. ಹಾಗೆಯೇ ಎನ್ ಆರ್ ಸಿ ಸಂದರ್ಭದಲ್ಲಿ ಯಾರು ಪೌರತ್ವ ಅಲ್ಲ, ಅವರಿಗೆ ಒಂದು ಡಿಟೆನ್ಷನ್ ಕ್ಯಾಂಪ್ ಮಾಡಲಾಗುತ್ತೆ ಅನ್ನುವ ಮಾತುಗಳೇನಿದ್ವು ಅದನ್ನು ಕೂಡ ಪ್ರಧಾನಿ ಡಿನೈ ಮಾಡಿದ್ರು. ಡಿಟೆನ್ಷನ್ ಕ್ಯಾಂಪಿನ ಉದ್ದೇಶ ಇಲ್ಲ ನಮಗೆ, ಎನ್ ಆರ್ ಸಿ ಚರ್ಚೆ ನಡೀತಾ ಇದೆಯೇ ಹೊರತು ಎನ್ ಆರ್ ಸಿ ಬರುತ್ತೆ ಅಂತ ಹೇಳಿದ್ದು ಯಾರು ಅಂತ ಹೇಳುವ ಮೂಲಕ ಇಡೀ ಈ ಗೊಂದಲ ಏನು ಇತ್ತು ಆ ಗೊಂದಲಕ್ಕೆ ಒಂದು ಇನ್ನೊಂದು ಟರ್ನನ್ನು ಕೊಟ್ಬಿಟ್ರು ಮೋದಿ. ಇದು ಪ್ರಥಮ ಬಾರಿಗೆ ಅವರು ಮಾಡ್ತಾ ಇರೋದೇನಲ್ಲ. ಮೋದಿ ಬಹಳಷ್ಟು ಸಂದರ್ಭದಲ್ಲಿ ತನ್ನಮ್ಮ ಭಾಷಣದಲ್ಲಿ ಯೂ ಟರ್ನ್ ಹೊಡಿತಾನೆ ಇರ್ತಾರೆ. ಅವರು ಜನರ ಮನಸ್ಸನ್ನು ಬಹುಬೇಗ ಗೇಜ್ ಮಾಡಬಲ್ಲರು ಅಂತ ಅವರಿಗೆ ಆ ಶಕ್ತಿ ಇದೆ. ಜನ ಯಾವ ರೀತಿ ಆಲೋಚನೆ ಮಾಡ್ತಾರೆ ನೋಡಿಬಿಟ್ಟು ಅವರು ಮಾತನಾಡ್ತಾರೆ. ಜನರ ಆಲೋಚನೆಯನ್ನು ಅರ್ಥ ಮಾಡಿಕೊಂಡ ಮೋದಿ ಅದಕ್ಕೆ ಬೇಕಾದ ಹಾಗೆ ನಾಟಕೀಯ ಪ್ರತಿಕ್ರಿಯೆಯನ್ನು ನೀಡ್ತಾ ಹೋಗ್ತಾರೆ. ಅವರ ಭಾಷಣದ ಬಹಳ ಮುಖ್ಯವಾದದ್ದು ನಾಟಕೀಯತೆ. ಅಲ್ಲಿ ಭಾವಗಳನ್ನು ತುಂಬುತ್ತಾ ಹೋಗ್ತಾರೆ, ಧ್ವನಿಯ ಏರಿಳಿತಗಳನ್ನ ಮಾಡ್ತಾ ಹೋಗ್ತಾರೆ. ಅವರು ಬ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯ ಮೇಲೂ ಕೂಡ ಅವರು ದಾಳಿ ನಡೆಸಿದರು. ಅವರ ದೀದಿ ಅನ್ನುವುದನ್ನು ಮೂರ್ನಾಲ್ಕು ಬಾರಿ ಅವರು ಬಳಸಿರು ತಮ್ಮ ಭಾಷಣ. ದೀದಿ ಅನ್ನೋದು, ಮಮತಾ ದೀದಿ ಅನ್ನೋದು, ಈ ರೀತಿ ವ್ಯಂಗ್ಯಕ್ಕಾಗಿ ಮಮತಾ ದೀದಿ ಹೆಸರನ್ನು ಬಳಸಿದ್ರು. ಆ ಅಟ್ಯಾಕ್ ಮಾಡೋದಕ್ಕೆ ಬಳಸ್ತಾ ಹೋದರು. ನಾಟಕೀಯತೆ ಜನ ಅದಕ್ಕೆ ಪೂರಕ ಪ್ರತಿಕ್ರಿಯೆಯನ್ನು ನೀಡ್ತಾಯಿದ್ರು. ಹೋ ಅಂತಿದ್ರು, ನಗ್ತಿದ್ರು. ಅವ್ರಿಗೆ ಇನ್ನಷ್ಟು ಖುಷಿಯಾಗಿ ಪ್ರಧಾನಿಗಳಿಗೆ ಇನ್ನಷ್ಟು ಭಾವುಕತೆಯನ್ನು ತುಂಬ್ತಿದ್ರು. ಧ್ವನಿಯ ಏರಿಳಿತ ಏನಿದೆ, ಎಲ್ಲಿ ಧ್ವನಿಯನ್ನು ಎತ್ತರಕ್ಕೆ ಏರಿಸಬೇಕು, ಎಲ್ಲಿ ಡೌನ್ ಮಾಡಬೇಕು, ಓವರಾಲ್ ಜನರ ಮೇಲೆ ಇಂಪ್ರೆಸ್ ಮಾಡುವುದಕ್ಕೆ ಏನೇನು ಬೇಕೋ ಅದೆಲ್ಲ ಮೋದಿಯವರ ಇವತ್ತಿನ ಭಾಷಣದಲ್ಲಿ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಎನ್ ಆರ್ ಸಿ ಮಾತನಾಡಿದ್ರು, ಆದರೆ ಅವರು ಉದ್ದೇಶಪೂರ್ವಕವಾಗಿ ಕೆಲವು ಮಾತುಗಳನ್ನು ಅವರು ಮರೆಸಬಲ್ಲರು ಅಂತ. ಸೊ ಈ ಒಂದು ಹಿಂಸಾಚಾರ, ಗಲಾಟೆ, ಪ್ರತಿಭಟನೆ ನಡೆದ ಸಂದರ್ಭದಲ್ಲಿ ಮೋದಿಯವರು ಒಂದು ಮಾತಾಡಿದರು. ಈ ಯಾರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ ಅವರ ಡ್ರೆಸ್ ನೋಡಿದರೆ ಗೊತ್ತಾಗ್ತಾ ಇದೆ ಅನ್ನೋದು ಅವರ ಮಾತಾಗಿತ್ತು. ಅದರ ಉದ್ದೇಶ ಭಾಳ ಸ್ಪಷ್ಟವಾಗಿತ್ತು. ಅವರು ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿದರು. ಅಂದರೆ ಬಹುತೇಕ ಸಂದರ್ಭದಲ್ಲಿ ಮುಸ್ಲಿಮರು ಬಿಳಿಯ ಬಟ್ಟೆಯನ್ನು ಧರಿಸಿರ್ತಾರೆ ಅವರು ನಮಾಜ್ಗೆ ಹೋಗ್ಬೇಕಾದ್ರೆ, ಭಾಳ ಸ್ಪಷ್ಟವಾಗಿ ಗುರುಸ್ಬೋದು. ಅದರ ಜೊತೆಗೆ ಸ್ಕಲ್ ಕ್ಯಾಪ್ ಇರುತ್ತೆ. ಈ ರೀತಿ ವ್ಯಂಗ್ಯ ಭರಿತ ಧ್ವನಿಯಲ್ಲಿ ಅವರು ಮುಸ್ಲಿಮರನ್ನ ಟೀಕಿಸಿದರು. ಆದರೆ ಇವತ್ತು ಅವರ ಭಾಷಣದಲ್ಲಿ ಆ ಪ್ರಸ್ತಾಪನೆ ಇಲ್ಲ, ಸೆಂಡ್ ರಿಪೆಂಟೆನ್ಸ್ ಕೂಡ ಇಲ್ಲ. ಅದ್ರ ಬಗ್ಗೆ ಬಹಳಷ್ಟು ಪ್ರತಿಕ್ರಿಯೆಗಳು ಬಂದವು. ಆದರೂ ಕೂಡ ಮೋದಿ ಸಾಹೇಬರು ಅದರ ಪ್ರಸ್ತಾಪ ಮಾಡಿಲ್ಲ. ಅಂದರೆ ಚೂಸಿ ಅವರಿಗೆ ಯಾವ ವಿಚಾರ ಬೇಕೋ ಅದನ್ನು ಪ್ರಸ್ತಾಪ ಮಾಡ್ತಾರೆ. ಯಾವುದು ಭಾವನಾ ಜಗತ್ತಿನಲ್ಲಿ ಸೇಲ್ ಆಗುತ್ತೋ, ಮಾರಾಟ ಆಗುತ್ತೋ ಅದನ್ನು ಅವರು ಕೈಗೆತ್ಕೋತಾರೆ. ಹಾಗೆ ಮಾರಾಟ ಮಾಡಬೇಕಾದ್ರೆ ಒಬ್ಬ ಮಾರಾಟಗಾರನಿಗೆ ಬೇಕಾದ ಎಲ್ಲ ಚಾಕಚಕ್ಯತೆ ಮೋದಿಯವರಲ್ಲಿದೆ. ಸೇಲೇಬಿಲಿಟಿ ಅಂತ ನಾವು ಹೇಳ್ತೇವೆ. ನಮ್ಮ ಭಾಷಣ ಸೇಲೆ ಆಗಬೇಕಾದ್ರೆ ಹೇಗೆ ಮಾತಾಡಬೇಕು ಅಂತ ಅವರು ಸೇಲ್ ಮಾಡೋದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ತಮ್ಮ ಮಾತಿನಲ್ಲಿ ಹಾಕ್ತಾರೆ. ಸೊ ನೋಡಿ, ಅವರು ಬಹಳ ಮುಖ್ಯವಾಗಿ ತಮ್ಮ ಭಾಷಣವನ್ನು ಪ್ರಾರಂಭಿಸಿದ್ದೇನೆ ಈ ದೇಶದ ಬಹುತ್ವದ ಬಗ್ಗೆ.
ಅಂದರೆ ಈ ದೇಶ ಹಲವು ಸಂಸ್ಕೃತಿ ಪರಂಪರೆಗಳನ್ನು ಒಳಗೊಂಡ ಒಂದು ದೇಶ ಅಂತ ಮಾತನ್ನು ಅವರು ಪ್ರಾರಂಭ ಮಾಡಿದ್ರು. ಹಾಗಿದ್ರೆ ಈ ಬಹುತ್ವವನ್ನು ನಾಶಪಡಿಸ್ತಿರೋರು ಯಾರು ಅನ್ನುವ ಪ್ರಶ್ನೆಯನ್ನು ತಮಗೆ ಕೇಳಿಕೊಂಡಾಗೇ ಇಲ್ಲ. ತಾವು ಬಹುತ್ವದ ಪರವಾಗಿದ್ದೀವಿ ಅಂತ ಮಾತನಾಡ್ತಾನೆ, ಬಹುತ್ವವನ್ನು ನಾಶಪಡಿಸುವುದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾ ಹೋಗೋದು. ಸೊ ಪ್ರಾರಂಭದಲ್ಲಿ ಅವ್ರಿಗೆ ಗೊತ್ತಿತ್ತು, ಈ ದೇಶದಲ್ಲಿ ಇವತ್ತು ಬಹುತ್ವದ ಪ್ರಶ್ನೆ ಭಾಳ ಮುಖ್ಯವಾಗಿದೆ, ಬಹುಮುಖಿ ಸಂಸ್ಕೃತಿಯನ್ನು ನಾಶಪಡಿಸುವ ಕೆಲಸ ನಡೀತಾ ಇದೆ ಅನ್ನುವ ಏನು ಪ್ರತಿಭಟನೆ ಪ್ರಾರಂಭ ಆಗಿದೆ, ಜನ ಮಾತನಾಡಕ್ಕೆ ತೊಡಗಿದ್ದಾರೆ, ಅದನ್ನು ಮರೆಮಾಚುವ ಕೆಲಸ ನಾವು ಹಾಗಲ್ಲ ಅಂತ ಸುಳ್ಳು ಹೇಳ್ತಾ ಹೋಗೋದು, ಭ್ರಮಿಸ್ತಾ ಜನರನ್ನು ಭ್ರಮೆಯಲ್ಲಿ ಸಿಗ್ತಾ ಹೋಗೋದು. ಎಲ್ಲರಿಗೂ ಗೊತ್ತಿದೆ ಈ ದೇಶದ ಬಹುತ್ವದ ಸಮಸ್ಯೆ, ಬಹುಮುಖಿ ಸಂಸ್ಕೃತಿ ಏನಿದೆ ಅದು ನಾಶ ಮೋದಿ ಸರ್ಕಾರ ಬಂದ ಮೇಲೆ ಹೇಗೆ ಆಗ್ತಾ ಇದೆ ಅಂತ. ಒಂದೇ ಭಾಷೆಯನ್ನು ಹೇರುವ ಯತ್ನ ನಡೀತಾ ಇರುವಂತಹದ್ದು. ಅದಕ್ಕೆ ನಾನು ನಿನ್ನೆ ನೋಡ್ತಾ ಇದ್ದೆ, ರಾಮಚಂದ್ರ ಗುಹ ಹೇಳ್ತಾ ಇದ್ರು, ಬೆಂಗಳೂರಿನ ಪಾಸ್ಪೋರ್ಟ್ ಕಚೇರಿಯಲ್ಲಿ ಒತ್ತಾಯ ಮಾಡಲಾಗ್ತಾ ಇತ್ತು ಹಿಂದಿಯಲ್ಲೇ ಮಾತನಾಡಬೇಕು, ಬೇರೆ ಭಾಷೆ ಮಾತನಾಡಿ ಬೇಡಿ ಅಂತ. ಅದನ್ನು ನಾನೇ ಕೇಳಿಸ್ಕೊಂಡೆ, ನನಗೆ ಆಘಾತ ಆಯಿತು ಅಂತ ಯಾವುದೋ ವಾಹಿನಿಯ ಜೊತೆ ಮಾತನಾಡ್ತಾ ಇತಿಹಾಸ ತಜ್ಞ ರಾಮಚಂದ್ರ ಗುಹಾ ಹೇಳಿದ್ದು ನನಗೆ ಈಗ ನೆನಪಾಗ್ತಾ ಇದೆ. ಸೊ ಒಂದು ಭಾಷೆ ಹಿಂದಿಯನ್ನು ಮಾತ್ರ ಇರಬೇಕು ಅನ್ನುವುದು, ಆಹಾರ ಪದ್ಧತಿ ಒಂದೇ ರೀತಿ ಆಹಾರ ಪದ್ಧತಿ ಇರಬೇಕು, ಯಾರು ಈರುಳ್ಳಿ ತಿನ್ನಬಾರ್ದು, ಬೆಳ್ಳುಳ್ಳಿ ತಿನ್ನಬಾರ್ದು, ಸಸ್ಯಾಹಾರವನ್ನು ಮಾತ್ರ ಸ್ವೀಕರಿಸಬೇಕು ಅನ್ನುವುದು ಒಂದು. ಇನ್ನು ಡ್ರೆಸ್ ಕೋಡ್ ಒಂದೇ ರೀತಿ ಇರಬೇಕು ಅನ್ನುವ ಸ್ಥಿತಿ ಕೂಡ ಬಂದಿದೆ. ದೇಶದಲ್ಲಿ ಎಲ್ಲರೂ ಕೂಡ ಒಂದೇ ರೀತಿಯ ಡ್ರೆಸ್ ಧರಿಸಬೇಕು ಅನ್ನುವ ಸ್ಥಿತಿ. ಯಾಕಂದರೆ ಆ ಡ್ರೆಸ್ನ ಬಗ್ಗೆನೇ ಪ್ರಧಾನಿ ಪ್ರಾರಂಭ ಮಾಡಿದ. ಆ ಡ್ರೆಸ್ ನೋಡಿದ್ರೆ ಗೊತ್ತಾಗತ್ತೆ ಯಾರು ಅಂತ. That means ನೀವು ಈ ದೇಶದ ಮಾತನಾಡುವಾಗ ಎಲ್ಲ ಏಕರೂಪವಾದ ಒಂದೇ ರೀತಿಯ ಡ್ರೆಸ್ಗಳನ್ನು ಹಾಕ ಬರಬೇಕು, ಬೇರೆ ರೀತಿ ಹಾಕೊಂಡ್ರೆ ಗೊತ್ತಾಗೋಗ್ಬಿಡು, ಹಾಕೊಳ್ಕೊಡೋದು. ಸೊ ಈ ರೀತಿ ಕ್ರಿಯೆಯಲ್ಲಿ ಈ ಕೆಲಸ ಮಾಡ್ತಾ ಮಾತಿನಲ್ಲಿ ಮಾತ್ರ ಅದರ ವ್ಯತಿರಿಕ್ತವಾಗಿ ಹೇಳ್ತಾ ಹೋಗುವಂಥದ್ದು. ಮೋದಿ ಅದರಲ್ಲಿ ಬಹಳ ಪ್ರಾವೀಣ್ಯತೆಯನ್ನು ಹೊಂದಿದ ವ್ಯಕ್ತಿ. ಅವರ ಏನು ಮಾಡ್ತಾರೋ ಅದನ್ನ ಅವ್ರು ಹೇಳಲ್ಲ, ಏನು ಹೇಳ್ತಾರೋ ಅದನ್ನ ಮಾಡಲ್ಲ. ಸೊ ಈ ಕಾರಣಕ್ಕಾಗಿ ಅವರು ಈಗ ಎನ್ ಆರ್ ಸಿ ಬಗ್ಗೆ ಈಗ ತಕ್ಷಣ ಏನು ದೇಶದಲ್ಲಿ ಬೆಂಕಿ ಬಿದ್ದಿದೆ ಅದನ್ನ ಮನೆ ಮಾಚೋದಕ್ಕೆ ಅಥವಾ ಸ್ವಲ್ಪ ತಣ್ಣಗೆ ಮಾಡೋದಕ್ಕೆ ಹೇಳ್ದಂಗೆ ಕಾಣುತ್ತೆ. ಬಟ್ ಎನ್ ಆರ್ ಸಿ ಎಜೆಂಡಾದಿಂದ ಅವ್ರು ಹೊರಗೆ ಬರ್ತಾರೆ ಅಂತ ನನಗೇನು ಅನಿಸಲ್ಲ. ಅದಕ್ಕೆ ಕಾರಣಗಳಿವೆ ನನಗೆ ಅನಿಸ್ತಾ ಇರೋದಕ್ಕೆ. ಒಂದು, ಎನ್ ಆರ್ ಸಿಯ ಮೂಲಕ ಮುಸ್ಲಿಂ ಸಮುದಾಯ ಏನಿದೆ ಅವರನ್ನು ಅಸ್ಥಿರನನ್ನಾಗ ಮಾಡ್ತಾ ಹೋಗೋದು. ಸೊ ಹೀಗೆ ಯಾ ಅಂದರೆ ಯಾರು ತಮ್ಮ ವಿರೋಧಿಗಳಿದ್ದಾರೆ, ಬಿ ಜೆ ಪಿಯ ವಿರೋಧಿಗಳಿದ್ದಾರೆ, ಮೋದಿಯ ವಿರೋಧಿಗಳಿದ್ದಾರೆ, ಸಂಘ ಪರಿವಾರದ ವಿರೋಧಿಗಳಿದ್ದಾರೆ, ಹಿಂದುತ್ವದ ವಿರೋಧಿಗಳಿದ್ದಾರೆ, ಅವರನ್ನು ಅಸ್ಥಿರಗೊಳ್ತಾ ನಾಶಪಡಿಸ್ತಾ ಹೋಗೋದು ಅವ್ರದ್ದು ಮೂಲ ಎಜೆಂಡಾ. ಸೊ ಈ ಮೂಲಕ ಅವ್ರದ್ದೇನು ಕಾಂಗ್ರೆಸ್ ಮುಕ್ತ ಭಾರತ ಅನ್ನುವ ಘೋಷಣೆ ಇದೆ, ಆ ಕಾಂಗ್ರೆಸ್ ಮುಕ್ತ ಭಾರತವನ್ನು ಮಾಡೋದಕ್ಕೆ ಇದನ್ನು ಮಾಡ್ತಾ ಹೋಗೋದು, ಕಾಂಗ್ರೆಸ್ನ ವೋಟ್ ಬ್ಯಾಂಕನ್ನು ನಾಶಪಡಿಸ್ತಾ ಹೋಗುವಂಥದ್ದು. ಸೊ ಈ ಈ ಕ್ರಿಯೆಯನ್ನು ಮಾಡ್ತಾ ಮೇಲೆ ಭಾಷಣದಲ್ಲಿ ಅದನ್ನು ಬೇರೆ ರೀತಿ ವಿಶ್ಲೇಷಣೆ ಮಾಡ್ತಾ ಅದಕ್ಕೆ ವ್ಯತಿರಿಕ್ತವಾಗಿ ಮಾತನಾಡ್ತಾ ಹೋಗೋದು ಮೋದಿಯವರ ಜಾಯಮಾನ. ಸೊ ಇದಕ್ಕೆ ಇವತ್ತೇನು ಮೋದಿ ಮಾತನಾಡಿದ ಮೇಲೆ ಪ್ರತಿಕ್ರಿಯೆಗಳು ಬರೋದಕ್ಕೆ ಪ್ರಾರಂಭ ಆಯಿತು. ಕಾಂಗ್ರೆಸ್ನಲ್ಲೂ ಕೂಡ ಮೂರ್ನಾಲ್ಕು ನಾಯಕರುಗಳು ಇದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದರು ಮೋದಿಯ ಯೂ ಟರ್ನ್ ಬಗ್ಗೆ. ಹಾಗೆಯೇ ಮಮತಾ ಬ್ಯಾನರ್ಜಿ ಕೂಡ ಟ್ವೀಟ್ ಮಾಡುವ ಮೂಲಕ ಮೋದಿ ಭಾಷಣಕ್ಕೆ ಪ್ರತಿಕ್ರಿಯೆಯನ್ನು ಇವತ್ತು ಸಂಜೆ ನೀಡಿದರು. ಸೊ ಮೋದಿ ಒಂದು ಮಾತನ್ನು ಹೇಳಿದರು ಮಮತಾ ಅವ್ರ ಬಗ್ಗೆ ಆರೋಪ ಮಾಡ್ತಾ, ಸಂಸತ್ತಿನಲ್ಲೇ ಏನು ಅಕ್ರಮ ಬಂಗಾಲಿ ವಲಸಿಗರಿದ್ದಾರೆ, ಅವ್ರು ಹೊರಗೆ ಹಾಕಬೇಕು ಅಂತ ಮಮತಾ ಹೇಳಿದರು. ಈಗ ಮಮತಾ ಅವ್ರಿಗೆ ಏನಾಯಿತು? ಅಲ್ಲಿ ನಾಟಕೀಯವಾಗಿ ಅವರು ಈ ಸಂದರ್ಭದಲ್ಲಿ ಬಳಸ್ಕೊಂಡಿದ್ದಾಗ, ಮಮತಾಜಿ ಆಪ್ಕೋ ಕ್ಯಾ ಹುವಾ, ನಿಮಗೇನಾಯಿತು ಮಮತಾ the the ಅಂತ ಈ ರೀತಿ ವಾಯ್ಸ್ ಮಾಡ್ಯುಲೇಷನನ್ನು ಮಾಡ್ತಾ ಮೋದಿ ಮಾತನಾಡಿದರು. ಅದಕ್ಕೆ ಸಂಜೆ ಮಮತಾ ದೀದಿ ಅವರು ಪ್ರತಿಕ್ರಿಯೆಯನ್ನು ನೀಡಿದರು. ನಾನು ಏನೇನ ಮಾತನಾಡಿದ್ದೇನೆ ಅನ್ನುವುದೇನಿದೆ ಅದು ದಾಖಲೆಯಲ್ಲಿ ಇದೆ, ತಾವು ದಾಖಲೆ ತೆಗೆಸಿ ನೋಡಿ ಮಾತನಾಡಿ, ಯಾಕಂದರೆ ತಾವು ಮಾತನಾಡುವಾಗ ಸತ್ಯವನ್ನು ಮಾತನಾಡಬೇಕು ಅಂತ ಹೇಳಿದರು. ಇನ್ನೊಂದೆರಡು ಸಿ ಪಿ ಐ ಕಮ್ಯುನಿಸ್ಟ್ ನಾಯಕರು ಕೂಡ ಹೇಳಿದರು, ನೀವು ಅಟ್ಲೀಸ್ಟ್ ರಾಮಲೀಲಾ ಮೈದಾನದಲ್ಲಿ ದೆಹಲಿಯಲ್ಲಿ ಮಾತನಾಡ್ತಾ ಇದ್ದೀರಿ, ರಾಮನ ಹೆಸರಿದೆ, ಅಲ್ಲಾದರೂ ತಾವು ಸತ್ಯವನ್ನು ಮಾತನಾಡಬಹುದಾಗಿತ್ತು, ಆದರೆ ಅಲ್ಲೂ ತಾವು ಸತ್ಯವನ್ನು ಮಾತನಾಡಿಲ್ವಲ್ಲ ಪ್ರಿಯ ಪ್ರಧಾನಿಗಳೇ ಅನ್ನುವ ವ್ಯಂಗ್ಯಭರಿತ ಮಾತು ಕೆಲವು ಎಡಪಕ್ಷಗಳ ನಾಯಕರಿಂದ ಕೂಡ ಬಂತು. ಕಾಂಗ್ರೆಸ್ ಕೂಡ ಅಷ್ಟೇ ಭಾಳ ಬ್ಯಾಲೆನ್ಸ್ಡ್ ಆದ ಒಂದು ಪ್ರತಿಕ್ರಿಯೆಯನ್ನು ನೀಡ್ತಾ ಹೋಯಿತು. ಭಾಳ ಪ್ರಮುಖವಾಗಿ ಕಾಂಗ್ರೆಸ್ ಎತ್ತಿದ ಪ್ರಶ್ನೆ ಅಂತಂದರೆ, ಅಮಿತ್ ಶಾ ಏನೇನು ಬೇರೆ ಬೇರೆ ಹಂತಗಳಲ್ಲಿ ಹೇಳಿದ್ದಾರೆ ಅದಕ್ಕೆ ವ್ಯತಿರಿಕ್ತವಾಗಿ ಪ್ರಧಾನಿ ಮಾತನಾಡ್ತಾ ಇದ್ದಾರೆ. ಆದರೆ ಏನು ಗೃಹ ಸಚಿವರು ಹೇಳಿದ್ದಕ್ಕೆ ಮೋದಿಯವರು ಕಾಂಟ್ರಾಡಿಕ್ಟ್ ಮಾಡ್ತಿದ್ದಾರೆ ಅಥವಾ ಅದರ ಬೇರೆ ರೀತಿ ಹೇಳ್ತಿದ್ದಾರೆ ಅನ್ನುವ ಮಾತನ್ನು ಅವರು ಹೇಳಿದರು. ಈಗ ಸ್ಪಷ್ಟವಾದ ಬೇಕಾದ್ದೇನು ಹಾಗಿದ್ದರೆ, ಹೀಗಾದ ಮೇಲೆ ಒಂದು ಕಡೆ ಮೋದಿಯವರ ಭಾಷಣ, ಅವರ ಬೇರೆ ಬೇರೆ ಹಿಂಬಾಲಕರುಗಳು ಟಿ ವಿ ಚಾನೆಲ್ಗಳಲ್ಲಿ ಬಂದು ಅವರು ಭಾಷಣ ಹೊಡೆಯೋದು, ಇದು ಮಾಡೋದು, ಇದು ಇದು ಒಂದು ಭಾಗ. ಇನ್ನೊಂದು ಬಹಳ ಮುಖ್ಯವಾದ್ದು, ಹಾಗಿದ್ದರೆ ಎನ್ ಆರ್ ಸಿಯನ್ನು ಜಾರಿಗೆ ತರುವುದು ಸರ್ಕಾರದ ಉದ್ದೇಶ ಅಲ್ಲ ಅಂತ ಆದರೆ ಮುಂದೇನು? ಮೋದಿ ನಮ್ಮ ಪ್ರಧಾನಿಗಳು ಇಷ್ಟು ಕಾಲ ಯಾಕೆ ಸುಮ್ಮನೆ ಕೂತರು? ದೇಶಕ್ಕೆ ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದು ಹದಿನಾರು ಹದಿನೇಳು ಜನ ಸುಮ್ಮನಿದ್ರು, ಕರ್ನಾಟಕದಲ್ಲಿ ಆವಾಗಲೇ ಹೇಳ್ಬಿಡ್ಬೋದಾಗಿತ್ತಲ್ವಾ, ಎನ್ ಆರ್ ಸಿ ನಮ್ಮ ಉದ್ದೇಶ ಇಲ್ಲಪ್ಪ, ಸೊಸೈಟಿ ಸಮಾಜದಲ್ಲಿ ಚರ್ಚೆ ನಡೀಲಿ, then you look into it ಅಂತ ಹೇಳ್ಬೋದು. ಯಾಕಾದರೂ ಅವರು ಯಾಕೆ ಸುಮ್ಮನೆ ಇರಬೇಕಾಗಿತ್ತು? ಅವರು ಅವರು ಅವತ್ತೇ ಪ್ರಧಾನಿಗಳು ಒಂದು ಪ್ರತಿಕ್ರಿಯೆಯನ್ನು ನೀಡಿದರೆ ಈ ಅಮಾಯಕ ಜನ ಸಾಯೋದಾದ್ರೂ ತಪ್ತಿತ್ತಲ್ವಾ? ಯಾಕೆ ಮಾಡಿಲ್ಲ? ಇದೇ ತೋರಿಸುತ್ತೆ ಅವರ ಆಲೋಚನೆಯಲ್ಲಿ ಪ್ರಾಮಾಣಿಕತೆ ಇಲ್ಲ, ಸತ್ಯ ಇಲ್ಲ ಅಂತ. ಅಂದರೆ ಇದು ಈಗ ಪರಿಸ್ಥಿತಿಯನ್ನು ತಿಳಿಗೊಳಿಸೋದಕ್ಕೇನೋ ಹೇಳಬೇಕು ಅನ್ನುವುದು ಒಂದೇ ಅವರ ಮನಸ್ಸಿನಲ್ಲಿದ್ದಂತೆ ಕಾಣುತ್ತೆ. ಆದ್ದರಿಂದ ಈ ಪರಿಸ್ಥಿತಿಯನ್ನು ತಿಳಿಗೊಳಿಸುವುದಕ್ಕಾಗಿ ಈ ರೀತಿ ಮಾತನಾಡೋದು. ಅದ್ರ ಜೊತೆಗೆ ಜಾರ್ಖಂಡ್ ಚುನಾವಣಾ ಏನೋ ಎಕ್ಸಿಟ್ ಪೋಲ್ಗಳು ಬಂದು ಅದ್ರ ಪ್ರಕಾರ ಬಿ ಜೆ ಪಿ ಬ ಅಲ್ಲಿ ಅಧಿಕಾರಕ್ಕೆ ಬರಲ್ಲ ಅಂತ ಇದೆಲ್ಲ ಗಮನಿಸಿ ಈ ತಮ್ಮ ವಾದವನ್ನು ಬದಲಿಸಿರಬಹುದು, ಯೂ ಟರ್ನ್ ಹೊಡೆದಿರಬಹುದು ಅಂತ ನನಗೆ ಅನಿಸುತ್ತೆ. ಆದರೆ ಯೂ ಟರ್ನ್ ಹೊಡೆದವರು ಒಂದು ಸಲ ಯೂ ಟರ್ನ್ ಹೊಡೆದವರು ಮತ್ತೀಗ ಯೂ ಟರ್ನ್ ಹೊಡೆಯಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ರಾಜಕೀಯ ಲಾಭದ ಮೇಲೆ, ಲೆಕ್ಕಾಚಾರದ ಮೇಲೆ ಅವರು ತೀರ್ಮಾನ ತಗೋತಾರೆ. ಸೊ ಒಟ್ಟಾರೆಯಾಗಿ ಪ್ರಧಾನಿಯವರ ಭಾಷಣ ಏನಿದೆ ಅದು ದೆಹಲಿ ಚುನಾವಣೆಯ ಒಂದು ಪೂರ್ವಭಾವಿಯಾಗಿ ಆ ಚುನಾವಣೆಯ ಒಂದು ಪ್ರಚಾರದ ಒಂದು ಅಂಗಳವನ್ನು ಸೃಷ್ಟಿ ಮಾಡೋದಕ್ಕೆ ಮಾತನಾಡ್ದಂಗೆ ಕಾಣ್ತಾ ಇತ್ತು. ಆದರೆ ಅವರು ದೆಹಲಿ ಬಗ್ಗೆ ಕೂಡ ಮೂಲಭೂತವಾದ ಪ್ರಶ್ನೆಯೇ ಎತ್ತಲೇ ಇಲ್ಲ. ಏನು ಅಂತಂದರೆ, ಒಂದು ಪೊಲ್ಯೂಷನ್ ಬಗ್ಗೆ ಎಲ್ಲೋ ಒಂದು ಕಡೆ ಪ್ರಧಾನಿಗಳು ಅದು ರೆಫರ್ ಮಾಡ್ತಾರೆ ಪೊಲ್ಯೂಟ್ ಆಗಿದೆ ಅಂತ. ಆದರೆ ಅದು ದೆಹಲಿ ಸರ್ಕಾರದ ಒಂದೇ ಹೊಣೆಗಾರಿಕೆ ಅಲ್ಲ. ದೇಶದಲ್ಲಿ ಪರಿಸರ ನಾಶ ಆಗಿ ಮಾಲಿನ್ಯ ಎಲ್ಲ ಕಡೆ ತುಂಬಿಕೊಂಡಿದೆ. ದೆಹಲಿ ಮಾತ್ರ ಅಲ್ಲ, ಬಹುತೇಕ ನಗರಗಳು ಏನಿವೆ ಅವೆಲ್ಲ ಮಾಲಿನ್ಯದಿಂದ ಒಂದು ಕಂಗೆಡುವ ಸ್ಥಿತಿ ಬಂದಿದೆ. ಸೊ ಅದ್ರ ಬಗ್ಗೆ ಕೇಂದ್ರ ಸರ್ಕಾರ ಇದುವರೆಗೆ ಭಾಳ ಸ್ಪಷ್ಟವಾದ ನಿಲುವು ತೆಗೆದುಕೊಂಡಲೇ ಇಲ್ಲ ಮಾಲಿನ್ಯದ ಬಗ್ಗೆ. ಈಗ ದೆಹಲಿ ಚುನಾವಣೆ ಬಂತು ಮತ್ತು ದೆಹಲಿಯಲ್ಲಿ ಮಾಲಿನ್ಯ ಬಹಳ ಮುಖ್ಯವಾದ ಪ್ರಶ್ನೆ ಅನ್ನೋದಕ್ಕೆ ಪ್ರಧಾನಿಗಳು ಅದನ್ನು ಪ್ರಸ್ತಾಪ ಮಾಡಿಬಿಟ್ಟು ಇನ್ಯಾರ್ದೋ ತಲೆ ಮೇಲೆ ಕಟ್ಬಿಟ್ಟು ಹೊರಟೋದ್ರು. ಎಸ್, ಇನ್ನೂ ಕೆಲವು ವಿಚಾರವನ್ನು ಮಾತನಾಡಬೇಕಾಗಿತ್ತು, ನಾಳೆ ಮಾತನಾಡ್ತೇನೆ, ಸಮಯ ಆಗ್ತಾ ಇದೆ. ಆದರೆ ಒಂದು ಮಾತು, ಪ್ರಧಾನಿಯವರ ಏನು ಯೂ ಟರ್ನ್ ಹೊಡೆದಿದ್ದಾರಲ್ಲ, ಎನಿವೆ ಎನ್ ಆರ್ ಸಿ ಏನಿದೆ ಆ ವಿಚಾರ ಇಲ್ಲ ಅನ್ನೋ ಮಾತನ್ನು ಹೇಳಿದಾರಲ್ಲ, ಆ ವಿಚಾರ ಇಲ್ಲದಿರಲಿ. ಮತ್ತೆ ಈ ದೇಶವನ್ನು ಧರ್ಮದ ಆಧಾರದ ಮೇಲೆ ಒಡೆಯುವುದಕ್ಕೆ ಮುಂದಾಗದಿರಲಿ. ಹಾಗೆ ಪೌರತ್ವ ತಿದ್ದುಪಡಿ ಕಾನೂನು ಏನಿದೆ ಅದರಲ್ಲಿ ಹಲವಾರು ತೊಡಕುಗಳಿವೆ, ಹಲವಾರು ಸಮಸ್ಯೆಗಳಿವೆ. ಪ್ರಧಾನಿ ಅದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಒಂದು ಯೂ ಟರ್ನ್ ಹೊಡಿಲಿ, ಎಲ್ಲದರ ಜೊತೆಗೆ ಯೂ ಟರ್ನ್ ಹೊಡೆದು ಪ್ರಧಾನಿಯವರು ಎಲ್ಲಿದ್ದಾರೋ ಅಲ್ಲಿ ಬಂದು ಕುತ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.